ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಸೀಸನ್ 12 50 ದಿನ ಮುಗೀತು. 52ನೇ ಎಪಿಸೋಡ್ ಇವತ್ತು ನೈಟ್ ನಾವು ನೋಡ್ತೀವಿ. ಆದ್ರೆ ಈ 50 ದಿನಗಳ ಆಟದಲ್ಲಿ ಟಾಪ್ 5 ಯಾರು, ಟಾಪ್ 6 ಯಾರು ಅಂತ ಮಾತಾಡೋಣ. ಕಾರಣ ಕೂಡ ಹೇಳ್ತೀನಿ, ಈ ಕಾರಣಕ್ಕೆ ಇವರು ಟಾಪ್ 5 ಇರ್ತಾರೆ ಅಂತ. ಇಷ್ಟು ದಿನಗಳ ಆಟ ನೋಡಿ ನಾನು ಹೇಳ್ತಿರೋದು, ಮುಂದೆ ಯಾವ ರೀತಿ ಬದಲಾವಣೆ ಆಗುತ್ತೋ ಗೊತ್ತಿಲ್ಲ. ಆದ್ರೆ 50 ದಿನಗಳನ್ನ ತಗೊಂಡಾಗ ಹಾಫ್ ಬಿಗ್ ಬಾಸ್ ಆಗೋಗಿದೆ. ಈ ಹಾಫ್ ಬಿಗ್ ಬಾಸ್ ಅಲ್ಲಿ ಟಾಪ್ 5 ಯಾರು, ಯಾವ ಕಾರಣಕ್ಕೆ ಹಾಕ್ತಾರೆ, ಯಾವ ಕಾರಣಕ್ಕೆ ಇರ್ತಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ವಿಷಯಕ್ಕೆ ಬಂದ್ಬಿಡೋಣ. ಟಾಪ್ 5 ತಗೊಂಡಾಗ ಈ 50 ದಿನಗಳಲ್ಲಿ ಕೇವಲ ಜಗಳ ಅಲ್ಲ, ಎಂಟರ್ಟೈನ್ಮೆಂಟ್ ಅಲ್ಲ, ವ್ಯಕ್ತಿತ್ವ ಅಲ್ಲ, ಎಲ್ಲನೂ ಕನ್ಸಿಡರ್ ಮಾಡೋಣ. ವ್ಯಕ್ತಿತ್ವ ಆಗಿರ್ಬೋದು, ಟಾಸ್ಕ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅವರ ಒಂದು ಎಮೋಷನ್ಸ್ ಆಗಿರ್ಬೋದು, ಯಾವ ಬೇಕಾ ಸ್ಟ್ಯಾಂಡ್ ತಗೊಳ್ಳೋದಾಗಿರ್ಬೋದು, ಮಾತಾಗಿರ್ಬೋದು, ಎಲ್ಲಾನು ಮನೆ ಕೆಲಸ ಆಗಿರ್ಬೋದು, ಎಲ್ಲಾನು ಇನ್ಕ್ಲೂಡ್ ಮಾಡಿ ಒಂದು ಕನ್ಕ್ಲೂಷನ್ಗೆ ಬಂದರೆ ಟಾಪ್ 5 ಅಂತ ತಗೊಂಡಾಗ ಮೊಟ್ಟ ಮೊದಲ ಹೆಸರು ನಮ್ಮ ಗಿಲ್ಲಿನೇ ಇರ್ತಾನೆ, ಯಾವುದೇ ಡೌಟೇ ಬೇಡ. ಯಾಕಂದ್ರೆ ಆ ರೀತಿ ಆಟ ಆಡಿದಾನೆ, ಆ ರೀತಿ ಎಲ್ಲ ಜಗಳಗಳಾಗಿದ್ದಾವೆ, ಆರ್ಗ್ಯುಮೆಂಟ್ ಆಗಿದ್ದಾವೆ. One of the most important ಅಂತ entertainment is the Bigg Boss season 12 is the one of the best entertainment ಇರ್ಬೋದು, is the gangster ಅಂತ ಹೇಳ್ಬೋದು. ಎಂಟರ್ಟೈನ್ಮೆಂಟ್ಗೆ, ಎಂಟರ್ಟೈನ್ಮೆಂಟ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಎಂಟರ್ಟೈನ್ಮೆಂಟ್ ಕ್ಯಾಟಗಿರಿಯಲ್ಲಿ ಆಗಿರ್ಬೋದು, ಕೆಲವು ಮಾತಾಡೋದಾಗಿರ್ಬೋದು, ಟಾಸ್ಕ್ ಆಗಿರ್ಬೋದು, ಕೆಲವ್ರಿಗೆ ಟಾಂಟ್ ಕೊಡೋದ್ರಲ್ಲಾಗಿರ್ಬೋದು, ಯಾವುದೇ ಸಂದೇಹ ಬೇಡ, 100% ಗಿಲ್ಲಿ ಟಾಪ್ 5 ಅಲ್ಲಿ ಇರ್ತಾನೆ. ಇಲ್ಲಿವರೆಗೂ ಆಟ ನೋಡಿ ಹೇಳ್ತಾ ಇದ್ದೀನಿ, ಮುಂದೆ ಯಾವ ರೀತಿ ಬದಲಾಗುತ್ತೋ ಗೊತ್ತಿಲ್ಲ. ಸೆಕೆಂಡ್ ಬಂದ್ಬಿಟ್ಟು ನಮ್ಮ ಅಶ್ವಿನಿ ಗೌಡ ಅವರು 100% ಟಾಪ್ 5 ಅಲ್ಲಿ ಇರ್ತಾರೆ. ಅವ್ರಿಗೆ ಎಷ್ಟೇ ನೆಗೆಟಿವ್ ಮಾಡ್ಬೋದು, ಎಷ್ಟೇ ಇದು ಮಾಡ್ಬೋದು, ಏನೇ ತಪ್ಪುಗಳು ಮಾಡ್ಬೋದು, ಎಷ್ಟೇ ತಪ್ಪುಗಳು ಮಾಡ್ಬೋದು, 100% ಇವರು ಕೂಡ ಇಷ್ಟು ದಿನಗಳ ಆಟ ನೋಡಿದಾಗ ಪಾಸಿಟಿವ್ ಆರ್ ನೆಗೆಟಿವ್ ತುಂಬಾನೇ ಬಂದಿದೆ. ಪಾಸಿಟಿವ್ಗಿಂತ ನೆಗೆಟಿವ್ ಬಂದಿರ್ಬೋದು, ಆದರೆ ಆ ನೆಗೆಟಿವ್ ಇಂದ ಕೆಲವರು ಪಾಸಿಟಿವ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಬದುಕಿದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಿದ್ದಾರೆ, ಬಿಗ್ ಬಾಸ್ ಅಲ್ಲಿ ಜೀವಿಸಿದ್ದಾರೆ ಅಶ್ವಿನಿ ಗೌಡರು. ಆ ಕಾರಣದಿಂದ 100% ಆಗಿ ಇವರು ಕೂಡ ಟಾಪ್ 5 ಇದ್ದೇ ಇರ್ತಾರೆ. ಇನ್ನು ಥರ್ಡ್ ಬಂದ್ಬಿಟ್ಟು ನಮ್ಮ ರಘು 100% ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರ್ಬೋದು, ಆದರೆ ಅವರ ಒಂದು ಒಳ್ಳೆ ಮನುಷ್ಯತ್ವ, ಒಳ್ಳೆ ಆಟ, 2 ಸಲ ಕ್ಯಾಪ್ಟನ್ಶಿಪ್, ಒಂದು ಚಪ್ಪಾಳೆ, ಕಿಚನ್ ಚಪ್ಪಾಳೆ, ಇವೆಲ್ಲ ಕನ್ಸಿಡರ್ ಮಾಡಿದ್ರೆ ಅವರು ಲಾಸ್ಟ್ ವೀಕಲ್ಲಿ ತಗೊಂಡಾಗ ವೋಟಿಂಗ್ಗಳು ತುಂಬಾ ಮುಂಚೂಣಿಲಿದ್ರು, ಬೇಕಂತಲೇ ಕೊನೆಯಲ್ಲಿ ಸೇವ್ ಮಾಡಿದ್ರು. ಅಷ್ಟು ಬಿಟ್ರೆ ತುಂಬಾನೇ ವೋಟ್ಸ್ ಬರ್ತಾ ಇದೆ. ಇದೊಂದು ಟ್ರಿಯೋ ಜರ್ನಿ ಇದೆಯಲ್ಲ, ಗಿಲ್ಲಿ, ರಘು, ಅಕ್ಷಿತಾ ಅಂತ ಒಂದು ಜರ್ನಿ ಇದೆಯಲ್ಲ, ಸಖತ್ತಾಗಿ ಹೊರಗಡೆ ವೈರಲ್ ಆಗ್ತಾ ಇದೆ, ತುಂಬಾ ವೈರಲ್ ಆಗ್ತಾ ಇದೆ, ತುಂಬಾ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಆದ ಕಾರಣ ಟಾಪ್ 5 ಅಲ್ಲಿ ಈಗಿನ ಆಟಿನ ಪ್ರಕಾರ, 50 ದಿನಗಳ ಆಟ ಪ್ರಕಾರ 100% ರಘು ಅವರು ಕೂಡ ಟಾಪ್ 5 ಇದ್ದೇ ಇರ್ತಾರೆ. ಇನ್ನು ಫೋರ್ತ್ ಪ್ಲೇಸ್ ಅಂದ್ಬಿಟ್ಟು ನಾನು ರಕ್ಷಿತ್ ಅವ್ರಿಗೆ ಕೊಡ್ತೀನಿ. ಹೌದು, ರಕ್ಷಿತ್ ಅವ್ರು ಕೆಲವು ತಪ್ಪು ಮಾಡಿದ್ದಾರೆ, ಆಟ ಆಡಿದ್ದಾರೆ, ಆರ್ಗ್ಯುಮೆಂಟ್ಗಳಾಗಿದ್ದಾವೆ, ಟಾಸ್ಕ್ ಎಲ್ಲ ಆಡಿದ್ದಾರೆ, ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ, ಬರದೇ ಬರೆದಿರೋ ಭಾಷೆಯಲ್ಲೆಲ್ಲ ಮಾತಾಡಿದ್ದಾರೆ. ಎಲ್ಲಾನು ಕನ್ಸಿಡರ್ ಮಾಡಿ, ಹೊರಗಡೆ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ಆಟ ಆಗಿರ್ಬೋದು, ಅವ್ರ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡೋ ವ್ಯಕ್ತಿಗಳಿದಾರಲ್ಲ, ಅವರಿಂದನೇ ತುಂಬಾ ಫೇಮಸ್ ಆದ್ರು ಅನ್ನೋದ್ರಲ್ಲಿ ಯಾವುದೇ ಸಂಶಯನೇ ಬೇಡ. ಯಾಕಂದ್ರೆ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡಿ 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 ಅವ್ರು ಪಾಸಿಟಿವ್ ಮಾಡಿ ಮಾಡಿ ಕೊನೆಗೆ ಪಾಪ್ಯುಲರ್ ಮಾಡ್ಬಿಟ್ರೆ ಅನ್ನೋದು ಯಾವುದೇ ಸಂದೇಹ ಬೇಡ. ಎಕ್ಸ್ಪೆಷಲಿ ಧ್ರುವಂತು, ಜಾಹ್ನವಿ, ನಮ್ಮ ಅಶ್ವಿನಿ, ಇವರೇ ಮಾತಾಡಿ ಅವ್ರನ್ನ ಸೆಲೆಬ್ರೇಟ್ ಮಾಡ್ಬಿಟ್ಟು ಅಂತ ಅನಿಸ್ತಾ ಇದೆ ನನಗೆ. ಓಕೆ, ಒಳ್ಳೆ ವಿಷಯನೇ. ಟಾಪ್ 5 ಅಲ್ಲಿ ರಕ್ಷಿತ್ ಅವರು ಕೂಡ ಇರ್ತಾರೆ. ಇನ್ನು 5 ಅಂತ ತಗೊಂಡಾಗ ನನಗೆ ಅನ್ಸಿದ್ದು ಧನುಷ್ ಅವರು ಒಳ್ಳೆ ವ್ಯಕ್ತಿ, ಟಾಸ್ಕ್ ಮಾಸ್ಟರ್ ಅಂತ ಹೇಳ್ಬೋದು, ಚೆನ್ನಾಗಿ ಆಡ್ತಾರೆ. ಇದರಲ್ಲಿ ಈ ಟಾಪ್ 5 ಇಷ್ಟು ದಿನಗಳ ಆಟಗಳು ನೋಡಿದೆ ಯಾರಂತ ಕೇಳೋದಾದ್ರೆ ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಗಿಲ್ಲಿ, ಅಶ್ವಿನಿ ಗೌಡ, ರಘು ಅವರು, ಅದಾದ್ಮೇಲೆ ರಕ್ಷಿತಾ, ಅದಾದ್ಮೇಲೆ ನಮ್ಮ ಧನು ಅವರು. ಟಾಪ್ 5 6 ಅಂತ ತಗೊಂಡ್ರೆ ತುಂಬಾ ಜನ ಇದ್ದಾರೆ ಟಾಪ್ 6ಗೆ. ಕಾವ್ಯ ಆಗಿರ್ಬೋದು, ಸೂರಜ್ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಜಾಹ್ನವಿ ಇರಲ್ಲ ಬಿಟ್ಬಿಡಿ. ಅದಾದ್ಮೇಲೆ ಅಭಿಷೇಕ್ ಅಂತೂ ಇರಲ್ಲ. ಇವರೆಲ್ಲ ಫೈಟ್ ಕೊಡ್ತಾ ಇದ್ದಾರೆ ಟಾಪ್ 6ಗೆ. ನನ್ನ ಪ್ರಕಾರ ಟಾಪ್ 6ಗೆ ರಾಶಿಕಾ, ಕಾವ್ಯ, ಸೂರಜ್ ಇವರು ಟಾಪ್ 5ಗೆ ಫೈಟ್ ಕೊಡ್ತಾ ಇದ್ದಾರೆ. ನನ್ನ ಪ್ರಕಾರ ಈ 50 ದಿನಗಳ ಪ್ರಕಾರ ಟಾಪ್ 5 ಯಾರಂತ ಕೇಳೋದಾದ್ರೆ ಗಿಲ್ಲಿ, ರಘು, ಅಶ್ವಿನಿ, ರಕ್ಷಿತಾ, ಧನು ಇವರು 50 ದಿನಗಳ ಆಟಕ್ಕೆ ಟಾಪ್ 5 ಇರೋ ಸಾಧ್ಯತೆ ಅಲ್ಲ, ಅರ್ಹತೆ ಇದೆ 100% ಅಂತ ಹೇಳ್ಬೋದು. ಮತ್ತೆ ನಿಮ್ಮ ಪ್ರಕಾರ ಟಾಪ್ 5 ಯಾರಂತ ನೀವು ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರೆಲ್ಲ ಜಾಸ್ತಿ ಬರುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.